ನೋಡಿ, ನಾವೆಲ್ಲ ಬ್ಯಾಂಕು ಅಂತಂದ್ರೆ ನಂಬಿಕೆ, ಬ್ಯಾಂಕ್ ಮ್ಯಾನೇಜರ್ ಅಂತಂದ್ರೆ ನಂಬಿಗಸ್ತರು ಅಂತ ಅಂದ್ಕೊಳ್ತೀವಿ. ಆದ್ರೆ ಅಂಥ ಬ್ಯಾಂಕ್ ಮ್ಯಾನೇಜರ್ ಈ ತರ ಸೂಪರ್ ಸ್ಕೆಚ್ ಹಾಕ್ಬಿಟ್ರೆ ಯಾರನ್ನ ನಂಬೋದು ಸ್ವಾಮಿ ನಾವು? ಸಾಮಾನ್ಯರು ಬ್ಯಾಂಕ್ ಹೋದ್ರೆ ಒಡವೆ ಅಡ ಇಟ್ರೆ ಅಷ್ಟು ಸುಲಭವಾಗಿ ದುಡ್ಡು ಸಿಗೋದಿಲ್ಲ. ಆದ್ರೆ ಚಿನ್ನ ಭರ್ಜರಿ ಕನ್ನ ಖತರ್ನಾಕ್ ಪ್ಲಾನ್ ಮಾಡಿದ್ದಾರೆ. ಇದು ಬೇಲಿಯೇ ಎದ್ದು ಹೊಲ ಮೇಯ್ದಂತ ಕಥೆ. ಈ ಲೂಟಿ ಕಹಾನಿಯನ್ನ ನೀವೇನಾದ್ರೂ ಕೇಳಿದ್ರೆ ಬೆಚ್ಚಿ ಬೀಳೋದ್ರ ಜೊತೆಗೆ ಹೌದಾ, ಹಿಂಗೂ ಮಾಡ್ಬೋದಾ, ಈ ತರನೂ ಇರ್ತಾರ ಬ್ಯಾಂಕ್ ಮ್ಯಾನೇಜರ್ಗಳು, ಈ ತರನೂ ದುಡ್ಡನ್ನ ಲೂಟಿ ಮಾಡ್ತಾರಾ ಅಂತ ಒಂದರ ಕ್ಷಣ ಬಾಯಿ ಮೇಲೆ ಬೆರಳಿಡ್ಕೊಳ್ತೀರಿ. ಪವರ್ ಟಿವಿಯಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ, ಈ ಕ್ಷಣದ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಬೇಲಿನೇ ಎದ್ದು ಹೊಲ ಮೇಯುತ್ತೆ ಅಂತ ಹೇಳ್ತೀವಲ್ಲ, ಅಂಥದ್ದೊಂದು ಕಥೆ ಇದು. ಈ ಲೂಟಿ ಕಹಾನಿಯನ್ನ ಏನಾದ್ರೂ ನೀವು ಕೇಳ್ಬಿಟ್ರೆ ಏನಿದು ಚಿನ್ನ ಭರ್ಜರಿ ಕನ್ನ, ಬ್ಯಾಂಕ್ ಮ್ಯಾನೇಜರ್ ಏನ್ ಮಾಡಿದ್ರು ಅಂತ ನೀವೇನಾದ್ರೂ ಅಂದ್ಕೊಂಡ್ರೆ ಇವ್ರ ಹತ್ರನೇ ಕಲಿಬೇಕು ಇಂಥ ಐಡಿಯಾಗಳನ್ನ. ಇನ್ಯಾರಿಗೂ ಇಂಥ ಐಡಿಯಾಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ನಕಲಿ ಚಿನ್ನನ ಅಡ ಇಟ್ಬಿಟ್ಟು ಕೋಟಿ ಕೋಟಿ ಗುಳುಂ ಸ್ವಾಹ ಮಾಡಿರುವಂತ ಹೆವಿ ಬ್ರೈನಿ ಅಂತ ಕರಿಬೋದು ನಾವು. ಅಂತ ಬ್ಯಾಂಕ್ ಮ್ಯಾನೇಜರ್ನ ಕಥೆ ಇದು. ರಾಯಚೂರಿನ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಕಥೆ ಇದು. ಬ್ಯಾಂಕ್ ಮ್ಯಾನೇಜರ್ನಿಂದಲೇ ಅಂಧ ದರ್ಬಾರ್, ನಕಲಿ ಚಿನ್ನನ ಇಟ್ಬಿಟ್ಟು ಕೋಟಿ ಕೋಟಿ ಗುಳುಂ ಸ್ವಾಹ. ಬೇನಾಮಿ ಹೆಸರಿನಲ್ಲಿ ನೂರ ಐದು ಅಕೌಂಟ್ಗಳನ್ನ ಸೃಷ್ಟಿಸಿ ದೋಖಾ ಮಾಡಿದಾನೆ. ನಕಲಿ ಖಾತೆಗೆ ನಕಲಿ ಚಿನ್ನನ ಅಡ ಇಟ್ಬಿಟ್ಟು ಸಾಲ ಪಡ್ಕೊಂಡಿರೋದು. ಒಂದಲ್ಲ ಎರಡಲ್ಲ ಸ್ವಾಮಿ, ಹತ್ತು ಪಾಯಿಂಟ್ ಒಂಬತ್ತು ಏಳು ಕೋಟಿಯನ್ನ ನುಂಗಿ ನೀರ್ ಕುಡ್ದಿದ್ದಾನೆ ಮ್ಯಾನೇಜರು. ನೂರ ಐದು ಗ್ರಾಮ್ ನಕಲಿ ನೂರ ಐದು ನಕಲಿ ಅಕೌಂಟ್ಗಳನ್ನ ಓಪನ್ ಮಾಡಿ ಅದರಲ್ಲಿ ನಕಲಿ ಚಿನ್ನನ ಅಡ ಇಟ್ಬಿಟ್ಟು ಕೆ ನರೇಂದ್ರ ಈ ರೀತಿಯಾದಂತಹ ಮೋಸ ಮಾಡಿರುವಂತ ಬ್ಯಾಂಕ್ ಮ್ಯಾನೇಜರ್. ನೋಡಿ, ನಕಲಿ ಚಿನ್ನ ಅಡ ಇಟ್ಬಿಟ್ಟು ಬ್ಯಾಂಕ್ ಅಲ್ಲಿ, ಅಂದ್ರೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ನೋಡಿ. ನೂರ ಐದು ಬ್ಯಾಂಕ್ ಫೇಕ್ ಅಕೌಂಟ್ ಗಳನ್ನ ಈತ ಓಪನ್ ಮಾಡ್ತಾನೆ. ನೂರ ಐದು ಬ್ಯಾಂಕ್ ಅಕೌಂಟ್ ಗಳನ್ನ ಅಂದ್ರೆ ನಕಲಿ ಖಾತೆಗಳನ್ನ ಈತ ಓಪನ್ ಮಾಡಿ ನರೇಂದ್ರ ರೆಡ್ಡಿ ಅದರಲ್ಲಿ ನಕಲಿ ಚಿನ್ನನ ಅಡ ಇಟ್ಟು ಆ ನಕಲಿ ಚಿನ್ನಕ್ಕೆ ಸಾಲ ತಗೊಂಡಿರೋದು ಎಷ್ಟು? ಹತ್ತು ಪಾಯಿಂಟ್ ಒಂಬತ್ತು ಏಳು ಕೋಟಿ ರೂಪಾಯಿ. ರಾಯಚೂರಿನ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಕಥೆ ಇದು. ಬ್ಯಾಂಕ್ ಮ್ಯಾನೇಜರೇ ಈ ರೀತಿ ಅಂಧ ದರ್ಬಾರ್ ಮಾಡಿರೋದು. ಬೇನಾಮಿ ಹೆಸರಲ್ಲಿ ನೂರ ಐದು ನಕಲಿ ಅಕೌಂಟ್ ಅನ್ನ ಓಪನ್ ಮಾಡಿ ಆ ನಕಲಿ ಖಾತೆಗೆ ನಕಲಿ ಚಿನ್ನನ ಅಡ ಇಟ್ಬಿಟ್ಟು ಸಾಲ ಪಡ್ಕೊಂಡು ಒಂದಲ್ಲ ಎರಡಲ್ಲ ಹತ್ತು ಪಾಯಿಂಟ್ ಒಂಬತ್ತು ಏಳು ಕೋಟಿ ನುಂಗಿ ನೀರು ಕುಡ್ದಿದ್ದಾನೆ. ಜೊತೆಗೆ ನೂರ ಐದು ನಕಲಿ ಅಕೌಂಟ್ ತೆಗೆದು ಅಕ್ರಮ ಹಣ ವರ್ಗಾವಣೆ, ಮ್ಯಾನೇಜರ್ ಕೆ ನರೇಂದ್ರ ರೆಡ್ಡಿಯಿಂದ ಮಹಾವಂಚನೆಯನ್ನ ಮಾಡಲಾಗಿದೆ. ಇಂಥ ತಲೆ ಯಾರಕ್ ತಾನೇ ಇರೋದಕ್ಕೆ ಸಾಧ್ಯ ಸ್ವಾಮಿ? ಬ್ಯಾಂಕ್ ಮ್ಯಾನೇಜರ್ಗಳು ಕೂಡ ಹಣದ ಹಿಂದೆ ಯಾವ ರೀತಿ ಹೋಗ್ತಾ ಇದ್ದಾರೆ ಅಂತ ಗಮನಿಸ್ತಾ ಇದ್ದೀನಿ. ನಾನು ಎಲ್ಲಾ ಬ್ಯಾಂಕ್ ಮ್ಯಾನೇಜರು ಅಂತ ಹೇಳಲ್ಲ, ಆದ್ರೆ ಇಂಥ ಒಬ್ರೋ ಇಬ್ರೋ ಇಂದ ಎಲ್ರಿಗೂ ಕೂಡ ಕೆಟ್ಟ ಹೆಸರು. ಜೊತೆಗೆ ಈ ಸುದ್ದಿ ಬಿಟ್ಟು ಬೇರೆ ರೀತಿಯಾದದ್ದು ನೋಡಿದೀವಿ, ಬ್ಯಾಂಕ್ ಮ್ಯಾನೇಜರ್ಗಳೇ ಮೋಸ ಮಾಡಿರೋದು, ಬ್ಯಾಂಕಲ್ಲೇ ಈ ರೀತಿ ಮೋಸಗಳಾಗಿರೋದನ್ನ ಸಾಕಷ್ಟು ಸಲ ನೋಡಿದೀವಿ. ಆದ್ರೆ ಎಂಥ ಐಡಿಯಾ ನೋಡಿ, ಒರಿಜಿನಲ್ ಚಿನ್ನ ಇಟ್ಬಿಟ್ಟು ಅಡ ತಗೊಳ್ಳೋರ್ನ ಸಾರ್ವಜನಿಕರು ಅವರ ಜೀವನಕ್ಕೋಸ್ಕರ ತಗೊಳ್ಳೋದನ್ನ ನಾವು ಗಮನಿಸಿದೀವಿ, ಕಷ್ಟಗಳಿಗೋಸ್ಕರ. ಆದ್ರೆ ಈತ ನೂರ ಐದು ನಕಲಿ ಅಕೌಂಟ್ಗಳು, ಬೇನಾಮಿ ಅಕೌಂಟ್ಗಳನ್ನ ಓಪನ್ ಮಾಡಿ ಅದರಲ್ಲಿ ನಕಲಿ ಚಿನ್ನ, ಎಲ್ಲ ಆರ್ಟಿಫಿಷಿಯಲ್ ಚಿನ್ನನ ಅಡ ಇಟ್ಬಿಟ್ಟು ಅದಕ್ಕೆ ಕೋಟಿ ಕೋಟಿ ದುಡ್ಡು ತಗೊಳ್ತಾನೆ ಅಂತ ಅಂದ್ರೆ, ಅಕ್ರಮವಾಗಿ ಹಣ ವರ್ಗಾವಣೆ ಆಗುತ್ತೆ ಆ ನೂರ ಐದು ಅಕೌಂಟ್ಗಳಿಗೆ ಅಂತಂದ್ರೆ ಎಂಥ ಕ್ರಿಮಿನಲ್ ಮೈಂಡ್ ಇರ್ಬೋದು. ಫೋಟೋ ಪೋಸ್ಟ್ ಕೊಟ್ಟಿರೋದು ನೋಡ್ರಿ, ಗೊತ್ತಿಲ್ಲ ಇದು ಆತನ ಮದುವೆ ಫೋಟೋನೋ ಇನ್ಯಾವ ಫೋಟೋನೋ ಗೊತ್ತಿಲ್ಲ, ಒಟ್ನಲ್ಲಿ ಫೋಟೋಗೆ ಪೋಸ್ ಮಾತ್ರ ಚೆನ್ನಾಗಿ ಕೊಟ್ಟಿದ್ದಾನೆ ನರೇಂದ್ರ ರೆಡ್ಡಿ. ಇನ್ನು ಕಳೆದ ಮೂರು ವರ್ಷಗಳಿಂದ ಬೇನಾಮಿ ಹೆಸರಿನಲ್ಲಿ ಅಕೌಂಟ್ಗಳನ್ನ ಓಪನ್ ಮಾಡ್ತಾ ಇದ್ದ. ಒಂದಲ್ಲ ಎರಡಲ್ಲ, ಮೂರು ವರ್ಷದಿಂದ, ಫ್ರಮ್ ಲಾಸ್ಟ್ ತ್ರೀ ಇಯರ್ಸ್ ಬೇನಾಮಿ ಹೆಸರಿನಲ್ಲಿ ಅಕೌಂಟ್ಗಳು. ಬ್ಯಾಂಕ್ ಆಡಿಟ್ ಸಂದರ್ಭದಲ್ಲಿ ಈ ವಂಚನೆ ಬಯಲಾಗಿದೆ. ನಕಲಿ ಗೋಲ್ಡ್ ಲೋನ್ ಖಾತೆಗಳ ಮೂಲಕ ಎಂಟು ಮಂದಿ ಸಂಬಂಧಿಕರಿಗೆ ಹಣ ವರ್ಗಾಯಿಸಿದ್ದಾನೆ ಈ ಕಿಲಾಡಿ. ಬ್ಯಾಂಕ್ನ ಸಹೋದ್ಯೋಗಿ ಹೆಸರಿಗೂ ಎಂಬತ್ತೆಂಟು ಲಕ್ಷ ಟ್ರಾನ್ಸ್ಫರ್ ಆಗಿದೆ. ಪ್ರಕರಣ ಬಯಲಾಗ್ತಿದ್ದಂತೆ ಮ್ಯಾನೇಜರ್ ನರೇಂದ್ರ ಕಾಲ್ ಕಿತ್ತಿದ್ದಾನೆ. ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಪ್ರಾದೇಶಿಕ ವ್ಯವಸ್ಥಾಪಕರು ದೂರು ಕೊಟ್ಟಿದ್ದಾರೆ. ಸುಚೇತ್ ಬ್ಯಾಂಕ್ನ ಪ್ರಾದೇಶಿಕ ವ್ಯವಸ್ಥಾಪಕ ಸುಚೇತ್ರಿಂದ ದೂರನ್ನ ನೀಡಲಾಗಿದೆ. ಸೈಬರ್ ಠಾಣೆಯಲ್ಲಿ ವಂಚನೆ ಪ್ರಕರಣ ಕೂಡ ದಾಖಲಾಗಿದೆ. ಬೇಕಾದಷ್ಟು ಬೇನಾಮಿ ಅಕೌಂಟ್ ಮಾಡ್ದ, ಕೋಟಿ ಕೋಟಿ ದುಡ್ಡು ತಗೊಂಡ, ಈಗ ಎಸ್ಕೇಪ್ ಆಗಿದ್ದಾನೆ. ಎಂಥ ಕಥೆ ನೋಡಿ, ಹಿಂಗೆಲ್ಲ ನಡೆಯುತ್ತೆ ನೋಡಿ. ದುಡ್ಡು ಎಂಥವ್ರನ್ನು ಏನ್ ಮಾಡಿಸ್ತಾ ಇದೆ ನೋಡಿ, ಎಂತೆಂಥ ವಂಚನೆ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ ನೋಡಿ. ಬ್ಯಾಂಕ್ಗೆ ಬೇರೆ ಖದೀಮ್ರು ಯಾರೋ ಬಂದು ಮೋಸ ಮಾಡೋದು ಬೇರೆ, ಬ್ಯಾಂಕ್ ಮ್ಯಾನೇಜರೇ ಈ ರೀತಿ ಮಾಡೋದು ಬೇರೆ ಅಲ್ವಾ? ಯಾರನ್ನ ನಂಬಬೇಕು ಹಾಗಾದ್ರೆ? ಬ್ಯಾಂಕ್ಗಳಿಂದಲೂ ಕೂಡ ಹಣ ಕಳ್ತನ ಆಗಿರುವಂತ ಸಾಕಷ್ಟು ಪ್ರಕರಣ ಇದೆ. ಲಾಸ್ಟ್ ತ್ರೀ ಇಯರ್ಸ್ ಇಂದ ಬೇನಾಮಿ ಹೆಸರಿನಲ್ಲಿ ಅಕೌಂಟ್ಗಳನ್ನ ಓಪನ್ ಮಾಡಿಕೊಂಡು ಈತ ಸಾಕಷ್ಟು ವಂಚನೆ ಮಾಡಿದಾನೆ. ತನ್ನ ಸಹೋದ್ಯೋಗಿ ಹೆಸರಿಗೂ ನಮ್ಮ ರಾಯಚೂರು ಪ್ರತಿನಿಧಿ ನೀಲಕಂಠ ಸ್ವಾಮಿ ದೂರವಾಣಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. Neelakantha, very good morning. ಇಂಥ ಐಡಿಯಾ ಸಹಜವಾಗಿ ಎಲ್ರಿಗೂ ಬರಲ್ಲ ನೀಲಕಂಠ, ಬಹಳ ಆಶ್ಚರ್ಯ ಆಗುತ್ತೆ. ಎಂಥ ತಲೆ ಇರಬೇಕು, ಯಾವ್ದಾದ್ರು ಮ್ಯೂಸಿಯಂ ಅಲ್ಲಿ ಇರಬೇಕಾಗಿತ್ತು ಯಪ್ಪನ್ ತಲೆ. ಈ ರೀತಿನೂ ಮೋಸ ಮಾಡ್ತಾರಾ ಅನ್ನೋದು ಈಗ ಗೊತ್ತಾಗ್ತಾ ಇದೆ.
Very good morning Sindhura. ನಿಜಕ್ಕೂ ಈ ಒಂದು ಪ್ರಕರಣವನ್ನ ನೋಡಿದಾಗ ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ. ಯಾಕಂತಂದ್ರೆ ಈ ಒಂದು ಪ್ರಕರಣವನ್ನ ಮೇಲ್ನೋಟಕ್ಕೆ ನೋಡಿದಾಗ ಇದು ಏಕಾಏಕಿ ಆಗಿರ್ತಕ್ಕಂಥ ಪ್ರಕರಣ ಅಲ್ಲ, ಇದು ಒಂದು ಪ್ರೀ ಪ್ಲಾನ್ಡ್ ಮೋಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ನರೇಂದ್ರ ರೆಡ್ಡಿ ಅನ್ನೋ ಒಂದು ರಾಯಚೂರು ನಗರದಲ್ಲಿ ಇರ್ತಕ್ಕಂಥ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ಮ್ಯಾನೇಜರ್ ಆಗಿರ್ತಾನೆ. ಕಳೆದ ಮೂರು ವರ್ಷಗಳಿಂದಲೂ ಕೂಡ ಕೆಲವೊಂದಷ್ಟು ಫೇಕ್ ಅಕೌಂಟ್ ಗಳನ್ನ ಮೇಂಟೈನ್ ಮಾಡ್ಕೊಂಡು ಬಂದು ಇದೀಗ ಏನೋ ಕಳೆದ ಒಂದು ವರ್ಷದ ಹಿಂದಿನಿಂದ ಕೂಡ ಈ ಒಂದು ಏನೋ ಅವ್ಯವಹಾರದಲ್ಲಿ ತೊಡಗಿರ್ತಕ್ಕಂಥದ್ದು. ನರೇಂದ್ರ ರೆಡ್ಡಿ ಎಷ್ಟರ ಮಟ್ಟಿಗೆ ಆ ಏನೋ ಹುಷಾರಾಗಿ ಟ್ರಾನ್ಸಾಕ್ಷನ್ ಮಾಡ್ತಾರೆ ಅಂತಂದ್ರೆ ಗೋಲ್ಡ್ ಲೋನ್ ಮತ್ತು ಟ್ರಾನ್ಸ್ಫರ್ ರೆಸಿಪ್ಟ್ ಗಳ ಮುಖಾಂತರ ಇಲ್ಲಿ ಯಾರಿಗೂ ಅನುಮಾನ ಬರ್ದೇ ಇರೋ ತರ ರೀತಿಯಲ್ಲಿ ಹಣವನ್ನ ವರ್ಗಾವಣೆ ಮಾಡ್ತಾನೆ. ಸುಮಾರು ಇಪ್ಪತ್ತೊಂಬತ್ತು ಅಕೌಂಟ್ಗಳಿಗೆ ವರ್ಗಾವಣೆ ಮಾಡ್ತಾನೆ. ಅದರಲ್ಲೂ ಕೂಡ ಎಂಟು ಅಕೌಂಟ್ಗಳು ತಮ್ಮ ಸಂಬಂಧಿಕರ ಹೆಸರಲ್ಲೇ ಇರುತ್ತೆ. ಆ ಎಂಟು ಅಕೌಂಟ್ಗಳು ಕೂಡ ಸಂಪೂರ್ಣವಾಗಿ ನರೇಂದ್ರ ರೆಡ್ಡಿ ಅವರ ಕಂಟ್ರೋಲ್ ಅಲ್ಲೇ ಇರುತ್ತೆ. ಹೆಸರಿಗೆ ಮಾತ್ರ ಅವರ ಒಂದು ರಿಲೇಷನ್ ಗಳ ಹೆಸರಿದ್ರು ಕೂಡ ಅಲ್ಲಿ ಸಂಪೂರ್ಣವಾಗಿ ನರೇಂದ್ರ ರೆಡ್ಡಿ ಅವರ ಕೈಯಲ್ಲೇ ಈ ಅಕೌಂಟ್ಗಳು ಓಡಾಡ್ತಾ ಇರ್ತದೆ. ಎಲ್ಲಾ ರೀತಿಯಾದಂತಹ ಒಂದು ಹಕ್ಕು ಇವರು ಮಾತ್ರ ಇಟ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಈ ಎಂಟು ಅಕೌಂಟ್ಗಳು ಅದಲ್ಲದ ಜೊತೆಗೆ ಯಾರಿಗೂ ಅನುಮಾನ ಬರಬಾರ್ದು ಅನ್ನೋ ಲೆಕ್ಕದಲ್ಲಿ ಹಿಂದಿನ ಸಹೋದ್ಯೋಗಿಯವರ ಖಾತೆಗೆ ಎಂಬತ್ತೆಂಟು ಲಕ್ಷ ರೂಪಾಯಿ ಬೇನಾಮಿಯಾಗಿ ಇಲ್ಲಿ ಟ್ರಾನ್ಸ್ಫರ್ ಮಾಡಿರ್ತಾರೆ. ಇದೇ ಎಲ್ಲೋ ಒಂದು ಕಡೆ ಇವರು ತಗ್ಲಕೊಳ್ಳೋದಕ್ಕೆ ಒಂದು ಕಾರಣ ಆಯ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಪ್ರಕರಣ ಇದೀಗ ಏನು ವರ್ಷಾಂತ್ಯ ಇರೋದ್ರಿಂದ ಅಲ್ಲಿ ಆಡಿಟ್ ಮಾಡ್ಲಾಗುತ್ತೆ ಬ್ಯಾಂಕ್ ಅಲ್ಲಿ. ಈ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಅಲ್ಲಿ ಏನೋ ರೀಜನಲ್ ಮ್ಯಾನೇಜರ್ಗಳು ವಿವರಣವಾಗಿ ನೋಡಿದ ಯಾಕೆ ಇಷ್ಟು ಬ್ಯಾಂಕ್ ಅಕೌಂಟ್ಗಳು ಒಂದೇ ಒಬ್ಬ ವ್ಯಕ್ತಿಯಿಂದ ಇಷ್ಟು ಟ್ರಾನ್ಸ್ಫರ್ ಆಗಿದೆ ಅಂತ ಕೂಲಂಕುಷವಾಗಿ ವಿವರಣೆ ಮಾಡಿದಾಗ ಈ ಒಂದು ಪ್ರಕರಣ ಬೆಳಕಿಗೆ ಬರುತ್ತೆ. ಕೂಡಲೇ ವಿಭಾಗೀಯ ಏನೋ ಮ್ಯಾನೇಜರ್ ಸುಚೇತನ್ ಅವರು ದೂರು ನೀಡ್ತಾರೆ.
ನೀಲ್ಕಂಠ ನೀಲ್ಕಂಠ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ನಾನು ಇಂಟರಪ್ಟ್ ಮಾಡ್ತಾ ಇದ್ದೀನಿ, ಕ್ಷಮಿಸಿ. ನೀವು ಹೇಳ್ತಾ ಇದ್ರಿ ಇದು ವರ್ಷಾಂತ್ಯ ಇಯರ್ ಎಂಡಿಂಗ್ ಆಗಿರೋದ್ರಿಂದ ಆಡಿಟ್ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಇದು ಬೆಳಕಿಗೆ ಬಂದಿದೆ ಅಂತ. ಆದ್ರೆ ಕಳೆದ ಮೂರು ವರ್ಷಗಳಿಂದಲೂ ಕೂಡ ಆತ ಬೇನಾಮಿ ಅಕೌಂಟ್ಗಳನ್ನ ಸೃಷ್ಟಿ ಮಾಡಿ ಆ, ಬೇನಾಮಿ ದುಡ್ಡುಗಳನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾನೆ. ಮೂರು ವರ್ಷದಿಂದ ಹಾಗಾದ್ರೆ ಬ್ಯಾಂಕ್ ಆಡಿಟೇ ಆಗಿಲ್ವಾ? ಎವ್ರಿ ಇಯರ್ ಇಯರ್ ಎಂಡಿಂಗ್ ಬಂದೇ ಬರುತ್ತಲ್ವಾ? ಈ ಮೂರು ವರ್ಷಗಳಿಂದ ಗೊತ್ತೇ ಆಗಿಲ್ವಾ ಯಾರಿಗೂನು ಇದು?
ನಿಜ ಸಂದ್ರ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಹುಷಾರಾಗಿ ಅಂದ್ರೆ ನರೇಂದ್ರ ರೆಡ್ಡಿ ಅವರು ಮಾಡಿರ್ತಕ್ಕಂಥ ಒಂದು ಹುಷಾರು ಏನಂತಂದ್ರೆ ಕಳೆದ ಮೂರು ವರ್ಷದಿಂದ ಮೇಂಟೈನ್ ಮಾಡ್ತಾ ಇದ್ದಾರೆ. ಆದ್ರೆ ಅನಧಿಕೃತವಾಗಿ ಗೋಲ್ಡ್ ಲೋನ್ ಅಥವಾ ಟ್ರಾನ್ಸ್ಫರ್ ಹೆಸರಿನಲ್ಲಿ ಯಾವುದೇ ರೀತಿ ಈ ಒಂದು ವರ್ಷದಲ್ಲಿ ಮಾತ್ರ ಕಳೆದ ಮಾರ್ಚ್ ನಲ್ಲಿ ಆಡಿಟ್ ಮುಗಿದ ನಂತರ ಈ ಒಂದು ಪ್ರಕರಣ ಆಗಿದೆ ಅನ್ನೋ ಒಂದು ಸದ್ಯಕ್ಕೆ ಸಿಕ್ಕಿರ್ತಕ್ಕಂಥ ಮಾಹಿತಿ. ಈ ಒಂದು ಅಕೌಂಟ್ಗಳು ಮೂರು ವರ್ಷದಿಂದ ಮೇಂಟೈನ್ ಆಗ್ತಾ ಇದ್ರು ಕೂಡ ಯಾವುದೇ ರೀತಿಯಾದಂತಹ ದೊಡ್ಡ ದೊಡ್ಡ ಮಟ್ಟದ ಹಣ ಟ್ರಾನ್ಸಾಕ್ಷನ್ ಆಗಿರ್ಲಿಲ್ಲ. ಈ ಒಂದು ಲಾಸ್ಟ್ ಇಯರ್ ನಿಂದ ಈ ಒಂದು ಅಂತ್ಯದ ಆರ್ಥಿಕ ವರ್ಷ ಅಂತ್ಯದಲ್ಲಿ ನಡೆದಿರ್ತಕ್ಕಂತ ಒಂದು ಘಟನೆ ಇರ್ತಕ್ಕಂಥ ಒಂದೇ ವರ್ಷದಲ್ಲಿ ಹತ್ತು ಕೋಟಿ ಬ್ಯಾಂಕಿಗೆ ಪಂಗನಾಮ ಹಾಕಿರುವಂತಹ ಮ್ಯಾನೇಜರ್ ಇದೀಗ ಏನು ಪ್ರಕರಣ ಬೆಳಕಿಗೆ ಬರ್ತಕ್ಕಂತ ಬರ್ತಿದ್ದಂತೆ ಕಾಲ್ ಕಿತ್ತಿರ್ತಕ್ಕಂಥದ್ದು, ರಾಯಚೂರಿನಿಂದ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಮ್ಯಾನೇಜರ್ ನನಗೇನು ಮೂರು ವರ್ಷದಿಂದ ಮೇಂಟೈನ್ ಮಾಡ್ತಾ ಇರೋದ್ರಿಂದ ಅಕೌಂಟ್ಗಳು ನನ್ನ ಮೇಲೆ ಸಂಶಯ ಬರೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಇಷ್ಟು ದೊಡ್ಡ ಮಟ್ಟದ ಒಂದು ಮೋಸಕ್ಕೆ ಮುಂದಾಗಿರ್ತಕ್ಕಂಥದ್ದು.
ಈ ಒಂದು ಮೂರು ವರ್ಷದ ಒಂದು ಹಿಂದಿನ ಒಂದು ರೀಜನಲ್ ಮ್ಯಾನೇಜರ್ಗಳು ನೋಡಿದ್ರು ಕೂಡ ಅಲ್ಲಿ ದೊಡ್ಡ ಮಟ್ಟದ ಅಕೌಂಟ್ಗಳು ಕಳೆದ ಎರಡು ವರ್ಷದಲ್ಲಿ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ ಆಗಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರ್ತಕ್ಕಂಥದ್ದು. ಈ ವರ್ಷ ಮಾತ್ರ ಇಷ್ಟು ದೊಡ್ಡ ಮಟ್ಟದ ಟ್ರಾನ್ಸಾಕ್ಷನ್ ಆಗಿರ್ತಕ್ಕಂಥದ್ದು. ಈ ಪ್ರೀ ಪ್ಲಾನ್ ಆಗಿ ಮಾಡ್ಕೊಂಡು ಬ್ಯಾಂಕಿಗೆ ಮೋಸ ಮಾಡಿರ್ತಕ್ಕಂಥದ್ದು ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು ಸಿಂಧೂರ.
ಈಗ ಆತ ಏನೋ ಎಸ್ಕೇಪ್ ಆಗಿದ್ದಾನೆ, ಈಗ ಆತ ಏನೋ ಎಸ್ಕೇಪ್ ಆಗಿದ್ದಾನೆ, ಆದ್ರೆ ಆತನ ಕುಟುಂಬಸ್ಥರು ಏನ್ ಕಥೆ?
ಈಗಾಗಲೇ
ಈಗ ಸಂಬಂಧಿಕರು ಬ್ಯಾಂಕ್ ಅಕೌಂಟ್ಗಳಿಗೆಲ್ಲ ಆತ ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಿದ್ದ. ಈಗ ಪೊಲೀಸರಿಗೆ ಕಂಪ್ಲೇಂಟ್ ಕೂಡ ನೀಡಲಾಗಿದೆ. ತನಿಖೆ ಆರಂಭ ಮಾಡಿದಾರ ಪೊಲೀಸರು? ಅವ್ರ ಫ್ಯಾಮಿಲಿ ಏನಾದ್ರೂ ಎಂಕ್ವೈರಿ ಮಾಡುವಂತ ಕೆಲಸ ಆಗಿದ್ಯಾ? ಏನ್ ಕಥೆ?
ಸಿಂಧೂರ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೀಜನಲ್ ಮ್ಯಾನೇಜರ್ ಸುಚೇತ್ ಅವರು ಹದಿನೇಳನೇ ತಾರೀಕು ಎಫ್ಐಆರ್ ಮಾಡ್ತಾರೆ. ಎಫ್ಐಆರ್ ದಾಖಲಿಸಿಕೊಂಡಿರ್ತಕ್ಕಂಥ ರಾಯಚೂರು ಸೈಬರ್ ಪೊಲೀಸರು ಈಗಾಗಲೇ ತನಿಖೆಯನ್ನ ಆರಂಭಿಸಿರ್ತಕ್ಕಂಥದ್ದು. ಯಾವಾಗ ಇವರು ಮೇಲ್ನೋಟಕ್ಕೆ ಬ್ಯಾಂಕ್ ನಿಂದ ಫಸ್ಟ್ ರೀಜನಲ್ ಮ್ಯಾನೇಜರ್ ಅವರು ಆ, ನರೇಂದ್ರ ರೆಡ್ಡಿ ಅವರಿಗೆ ಮೇಲ್ನೋಟಕ್ಕೆ ಎನ್ಕ್ವೈರಿಗೆ ಅಂತ ಮಾಡ್ತಾರೆ. ಅಂದ್ರೆ ದೂರವಾಣಿ ಮುಖಾಂತರ ಎನ್ಕ್ವೈರಿಗೆ ಮುಂದಾದಂತ ಸಂದರ್ಭದಲ್ಲಿ ಏನು ಮ್ಯಾನೇಜರ್ ಎಚ್ಚೆತ್ಕೊಂಡು ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಎಸ್ಕೇಪ್ ಆಗಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಳ್ತಿದ್ದಂತೆ ಸುಚೇತನ್ ಅಂದ್ರೆ ವಿಭಾಗೀಯ ಏನು ವ್ಯವಸ್ಥಾಪಕರಿದ್ದಾರೆ, ಅವರು ಕೂಡಲೇ ರಾಯಚೂರು ಸೈಬರ್ ಕ್ರೈಮ್ಗೆ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ದೂರು ದಾಖಲಿಸಿಕೊಂಡಿರ್ತಕ್ಕಂಥ ಪೊಲೀಸರು ಈಗಾಗಲೇ ತಂಡಗಳನ್ನ ಕೂಡ ರಚನೆ ಮಾಡಿ ತನಿಖೆಗೆ ಮುಂದಾಗಿರ್ತಕ್ಕಂಥದ್ದು ಸಿಂಧೂರ.
ನೀಲ್ಕಂಠ, ಹದಿನೇಳನೇ ತಾರೀಕು ಎಫ್ ಐ ಆರ್ ಆಗಿದೆ ಅಂತ ಹೇಳ್ತೀರಿ, ಇವತ್ತು ಆಲ್ರೆಡಿ ಇಪ್ಪತ್ತೊಂಬತ್ತನೇ ತಾರೀಕು. ಇಷ್ಟು ದಿನಗಳಾದ್ರೂ ಕೂಡ ಬ್ಯಾಂಕ್ ಮ್ಯಾನೇಜರ್ನ ಸುಳುವೆ ಸಿಕ್ಕಿಲ್ವಾ ಪೊಲೀಸರಿಗೆ?
ಸಿಂಧೂರ, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಕಡೆಯಿಂದ ತನಿಖೆಯನ್ನು ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಒಂದು ಏನು ಅಂತಂದ್ರೆ ಮಾರ್ಕೆಟ್ ಯಾರ್ಡ್ ಪೊಲೀಸರು ಮತ್ತು ಸದರ ಬಜಾರ್ ಪೊಲೀಸರು ಕೂಡ ಈ ಒಂದು ತಂಡದಲ್ಲಿ ಇರ್ತಕ್ಕಂಥದ್ದು. ಆ ಯಾಕೆ ಅಂತಂದ್ರೆ ಈ ಈ ಒಂದು ಬ್ಯಾಂಕ್ ಮ್ಯಾನೇಜರ್ ತಪ್ಪಿಸ್ಕೊಂಡ ನಂತರ ಈ ಒಂದು ಪ್ರಕರಣ ದಾಖಲಾಗಿದೆ. ಹಾಗಾಗಿ ಈ ವ್ಯಕ್ತಿ ಎಲ್ಲಿ ಹೋಗಿದ್ದಾನೆ, ಯಾವ ಕಡೆ ಹೋಗಿದ್ದಾನೆ, ಸ್ವಿಚ್ ಆಫ್ ಆಗಿರ್ತಕ್ಕಂಥ ಮೊಬೈಲ್ ಯಾವ ಕಡೆ ಹೋಗಿದೆ ಅನ್ನೋದ್ರ ಬಗ್ಗೆ ಈಗ ಪೊಲೀಸರು ತನಿಖೆ ಮಾಡ್ತಕ್ಕಂಥ ಮಾಡ್ತಿರ್ತಕ್ಕಂಥದ್ದು. ಮತ್ತು ಈ ವ್ಯಕ್ತಿ ತಮ್ಮ ಸಹ ಕುಟುಂಬದವ್ರು ಯಾರು ಕೂಡ ಇಲ್ಲಿ ಇಲ್ಲ, ತಾನು ಒಂದು ಮನೆಯಲ್ಲಿ ಬಾಡಿಗೆ ಮಾಡ್ಕೊಂಡಿರ್ತಾನೆ, ಬೇರೆ ಊರಿಂದ ಬಂದಿರತಕ್ಕಂತ ನರೇಂದ್ರ ರೆಡ್ಡಿ ಅವರ ಫ್ಯಾಮಿಲಿಯನ್ನ ಪೊಲೀಸರು ಈಗ ಹುಡ್ಕೊಂಡು ಹೋಗಿರ್ತಕ್ಕಂಥದ್ದು. ತಂಡ ಒಂದ್ ಕಡೆ ತನಿಖೆಯನ್ನು ಕೂಡ ಆರಂಭಿಸಿರ್ತಕ್ಕಂಥ ಪೊಲೀಸರು ಈಗ ಅಲ್ಲಿಂದ ತನಿಖೆ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದ್ರ ಬಗ್ಗೆ ಬಂದು ಮಾಹಿತಿ ಕೊಟ್ಟ ನಂತರವಷ್ಟೇ ತಿಳಿಯುತ್ತೆ. ಈಗಾಗಲೇ ರಾಯಚೂರು ಜಿಲ್ಲಾ ಎಸ್ ಪಿ ಪುಟ್ಟಮದಯ್ಯ ಅವರು ಮಾಹಿತಿ ನೀಡಿರೋ ಪ್ರಕಾರ ತನಿಖೆ ಹಂತದಲ್ಲಿ ಇದೆ. ಹಾಗಾಗಿ ಸಾಕಷ್ಟು ನಾವು ಇದನ್ನ ಬಿಟ್ಕೊಡಕ್ ಆಗೋದಿಲ್ಲ ಹೊರಗಡೆ. ಈಗ ತನಿಖೆ ಹಂತದಲ್ಲಿ ಇರ್ತಕ್ಕಂಥದ್ದು. ಪೊಲೀಸರು ಕೂಡ ಎರಡ್ ಮೂರು ತಂಡಗಳಾಗಿ ನಾವು ಹಂತ ಹಂತವಾಗಿ ನಾವು ಇಲ್ಲಿ ತನಿಖೆ ಮಾಡ್ತಾ ಇದೀವಿ ಅನ್ನೋ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು Sindhura.
Okay, thank you Neelakantha ನಿಮ್ಮೆಲ್ಲ ಮಾಹಿತಿಗಾಗಿ.